ಒಂದು ಕ್ಷಣ ಕವಿ ರವೀಂದ್ರನಾಥ್ ಠ್ಯಾಗೋರ್ ಅವರು ಗೀತಾಂಜಲಿಯಲ್ಲಿ ಒಂದು ಅದ್ಭುತ ಮಾತು ಬರೀತಾರೆ ಹೇಗಿರಬೇಕು ಮನುಷ್ಯನ ಬದುಕು ಬದುಕು ಹೇಗಿದೆ ಮನುಷ್ಯ ಹೇಗೆ ಬದುಕಬೇಕು ಅವರೊಂದು ಸುಂದರವಾದ ಕವನ ಬರೀತಾರೆ ಐ ಹ್ಯಾವ್ ಹ್ಯಾಡ್ ಮೈ ಇನ್ವಿಟೇಷನ್ ಟು ದಿಸ್ ವರ್ಲ್ಡ್ಸ್ ಫೆಸ್ಟಿವಲ್ ದಸ್ ಮೈ ಲೈಫ್ ಹ್ಯಾಸ್ ಬಿನ್ ಬ್ಲೆಸ್ಡ್ ಮೈ ಪಾರ್ಟ್ ಇನ್ ದಿಸ್ ಫೆಸ್ಟೀಸ್ಟ್ ಟು ಪ್ಲೇ ಆನ್ ಮೈ ಇನ್ಸ್ಟ್ರೂಮೆಂಟ್ ಐ ಹ್ಯಾವ್ ಡನ್ ಆಲ್ ದಟ್ ಐ ಟು ಎಷ್ಟು ಸುಂದರವಾದ ಮಾತಿದು ಕವಿ ರವೀಂದ್ರ ಅಂತಾರೆ ಐ ಹ್ಯಾವ್ ಹ್ಯಾಡ್ ಮೈ ಇನ್ವಿಟೇಷನ್ ಟು ದಿಸ್ ವರ್ಲ್ಡ್ಸ್ ಫೆಸ್ಟಿವಲ್ ದಸ್ ಮೈ ಲೈಫ್ ಹ್ಯಾಸ್ ಬಿನ್ ಬ್ಲೆಸ್ಡ್ ಇದು ಜಗತ್ತೇನಿದೆಯಲ್ಲ ಇದು ಜಗತ್ತು ದೇವನ ಜಾತ್ರೆ ಇದು ಈ ಜಗತ್ತು ದೇವನ ಉತ್ಸವ ಇದು ಇದು ನಮ್ಮ ಉತ್ಸವ ಅಲ್ಲ ನಿಮ್ಮ ಉತ್ಸವ ಅಲ್ಲ ದೇವನ ಉತ್ಸವ ನಮ್ಮ ಉತ್ಸವದಲ್ಲಿ ನಾವು ಲೈಟ್ ಹಾಕಿರ್ತೀವಿ ಇಲ್ಲ ಇದು ದೇವನ ಉತ್ಸವದಲ್ಲಿ ಚಂದ್ರ ತಾರೆ ನಕ್ಷತ್ರಗಳ ಬೆಳಕಿದೆ ನಮ್ಮ ಉತ್ಸವಗಳಲ್ಲಿ ಜಾತ್ರೆಗಳಲ್ಲಿ ಬಂದವರಿಗೆ ದಾಸೋಹ ಮಾಡ್ತೀವಿಲ್ಲ ನಾವು ದೇವರು ತನ್ನ ಜಾತ್ರೆಯಲ್ಲಿ ಸಾವಿರ ಸಾವಿರ ಕೋಟಿ ಕೋಟಿ ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲ ಅನ್ನ ಕೊಟ್ಟು ಇದು ಅವನ ದಾಸೋಹ ಇದು ಇಲ್ಲಿ ದೇವನ ಜಾತ್ರೆ ನಡೆದಿದೆ ಎಷ್ಟು ಸುಂದರ ಮಾತು ಹೇಳ್ತಾರೆ ಐ ಹ್ಯಾವ್ ಹ್ಯಾಡ್ ಮೈ ಇನ್ವಿಟೇಷನ್ ಇದು ಜಗತ್ತಿನ ಜಾತ್ರೆ ಇದು ಈ ಜಗತ್ತೇನಿದೆಯಲ್ಲ ಇದು ದೇವನ ಜಾತ್ರೆ ಇದು ಇದು ವಿಶ್ವೇಶನ ಜಾತ್ರೆ ಇದು ಇದು ಶಿವನ ಜಾತ್ರೆ ಇದು ನನ್ನ ಹುಟ್ಟೇನಿದೆಯಲ್ಲ ದೇವ ತನ್ನ ಜಾತ್ರೆಯನ್ನು ನೋಡಲಿಕ್ಕೆ ನನಗೆ ಕೊಟ್ಟ ಆಮಂತ್ರಣ ಇದು ಅಂತ ಇಟ್ ಈಸ್ ಅನ್ ಇನ್ವಿಟೇಷನ್ ದೇವರು ತನ್ನ ಜಾತ್ರೆಯನ್ನು ನೋಡಲಿಕ್ಕೆ ನನಗೊಂದು ಆಮಂತ್ರಣ ಕೊಟ್ಟನಲ್ಲ ನನ್ನ ಹುಟ್ಟು ದೇವ ನನಗೆ ಈ ಜಾತ್ರೆಯನ್ನು ನೋಡಲಿಕ್ಕೆ ಕೊಟ್ಟ ಆಮಂತ್ರಣ ಅಂದರೆ ನಾನು ಈ ಜಗತ್ತಿಗೆ ಹೇಗೆ ಬಂದೀನಿ ಅಂದರೆ ಆಮಂತ್ರಿತನಾಗಿ ಬಂದೀನಿ ಅತಿಥಿಯಾಗಿ ಬಂದೇನೆ ಅತಿಥಿಯಾಗಿ ಬಂದವರು ಅತಿಥಿಗಳಾಗಿ ಹೋಗಬೇಕು ಹೊರತು ಖಾಯಾಮ್ ಇರೋರು ಯಾರೂ ಇಲ್ಲ ಅದಕ್ಕೆ ನಾವೆಲ್ಲ ತಿಳ್ಕೋಬೇಕು ಈ ಜಗತ್ತಿಗೆ ನಾವು ವಿ ಆರ್ ಜಸ್ಟ್ ಗೆಸ್ಟ್ ಅತಿಥಿಗಳಷ್ಟೇ ನಾವು ಅತಿಥಿಗಳಾಗಿ ಬಂದವರು ಅತಿಥಿಗಳಾಗೆ ಹೋಗಬೇಕಾಗ್ತದೆ ಖಾಯಂ ಯಾರು ಇರೋಕೆ ಬಂದಿಲ್ಲ ಈಗ ನೀವು ನೋಡಿ ಮನೆಗೆ ಅಳಿಯ ಬಂದಿರ್ತ ಅಳಿಯ ಬಂದಾಗ ಒಂದನೇ ದಿವಸ ಬಂದ್ರೆ ಮಣಿ ಹಾಕಂತಾರೆ ಎರಡು ದಿವ್ಸ ಇದ್ರೆ ಮಣಿ ಅಂತಾರೆ ಮೂರು ದಿವಸ ಇದ್ರೆ ನೂಕ್ ಮಣಿ ಅಂತಾರೆ ಅವನಿಗೆ ಅಷ್ಟೇ ಒಂದನೇ ದಿವಸ ಬಂದಾಗ ಹೋಳಿಗೆ ಇರ್ತೈತಿ ಅವ ಅಕಸ್ಮಾತ್ ಎರಡನೇ ದಿವಸ ಇದ್ನಂದ್ರೆ ಹೋಳಿಗೆ ಇರ್ತೈತಿ ಅದ್ರೊಳಗೆ ಹೋರ್ನಿರುದಿಲ್ಲ ಅಷ್ಟೆ ಶಾಣೆ ಇದ್ದವ್ ಜಲ್ದಿ ಜಾಗ ಖಾಲಿ ಮಾಡ್ಬೇಕು ಸುಮ್ಮ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗ್ಬೇಕು ಮಸ್ತ್ ಇರ್ತೈತೆ ಈಗ ಸ್ವಾಮಿಗಳು ನಾವು ನಿಮ್ಮ ಮನೆಗೆ ಬರ್ತೀವಿ ಹೊಸ ಮನೆಗ್ ಕಟ್ಸಿರ್ತೀರಿ ಹೊಸ ಮನೆಗ್ ಕಟ್ಟಿಸ್ದಾಗ ಮನೆಗೆ ಪಾತ್ ಪೂಜೆ ಉದ್ಘಾಟನೆಗಂತ ಕರ್ಕೊಂಡು ಹೋಗ್ತಿರಿ ಹೋಗೇನಂತೀರಿ ನಾವು ಅಂತಿರ್ತೀವಿ ಏ ಮನಿ ಭಾಳ ಚಂದ ಕಟ್ಸಿಯಪ್ಪ ಭಾಳ ದೊಡ್ಡ ಮನೆ ಕಟ್ಸಿರ್ತಾನೆ ಮನಿ ಭಾಳ ಚಂದ ಕಟ್ಸಿಯಪ್ಪ ಅಂತೀವಿ ಅಂದ ಕೂಡಲೇ ನೀವೇನಂತಿರ್ತೀರಿ ಏಯ್ಯಪ್ಪ ನಂದೇನೈತಪ್ಪ ಎಲ್ಲ ನಿಂದ ಇದು ಅಂತ ನೀವು ಅಂತೀರಿ ಅಲ್ಲಿ ಮತ್ತೆ ಹಿಂಗೆ ಅಂತನ ಬಾ ಅಂತಪ್ಪ ಪೇಪರ್ ಪೇಪರಪ್ಪ ಏನತ್ತ ಸಹಿ ಮಾಡಂಗಾರಂದ್ರೆ ಯಾರ ಕರ್ಸಿರನು ಸ್ವಾಮಿಗಳು ಸುಮ್ಮ ತಿಳ್ಕೊಂಡಿರ್ಬೇಕು ನಾವು ನಿಮ್ಮ ಮನೆಗೆ ಅತಿಥಿಗಳಾಗಿ ಬಂದೀವಂತ ಮತ್ತೆ ಬಹಳ ಅಂತ ಸಲ್ಲೆ ಕುರ್ಚಿ ಮೇಲೆ ಕುಂತೀವಿ ಅಂದ್ರೆ ಮನೆಯಾಗೆ ಹೆಣ್ಮಕ್ಳು ಕರೆದು ಎಷ್ಟೊತ್ತನ ಕುಂದಿರ್ಸಿರಿ ಅವ್ರಿಗೆ ಕಳಿಸ್ರಿ ಮತ್ತೆ ಬೀಗರು ಬರ್ತಾರ ನಮಗೆ ಆಯೇರಿ ಕೊಡೋರು ಅದಾರ ಇವ್ರನ್ನ ಕುಂದಿರ್ಸ್ಕೊಂಡು ಕುಂತ್ರಿ ಏನು ಮಾಡ್ತೀರಿ ಇವ್ರೇನು ಕೊಡೋರಲ್ಲ ಬೆಡೋರಲ್ಲ ನಮ್ಮ ಕಡೆಯಿಂದ ಕಾಣಿಕಾ ಇಸ್ಕೊಂಡು ಹೋಗೋರು ನಮಗೆ ತಲಿಯಾಗಿರ್ಬೇಕು ನಾವು ಇವ್ರ ಮನೆಗೆ ಅತಿಥಿಗಳಾಗಿ ಬಂದಿವಿ ಅವ್ರು ಸುಮ್ಮನೆ ನಿಂಬದಂತಿರ್ತಾರೆ ನಮಗೆ ಗೊತ್ತಿರಬೇಕು ಇದು ನಂಬದಲ್ಲ ಅಂತ ಅತಿಥಿಗಳಾಗಿ ಹೋಗೋದು ಗಣಪತಿ ಕೇಳಿದ್ರಂತ ಯಾರೋ ಒಬ್ರು ಅಲ್ಲೋ ನೀ ಇರದ ಇದ ದಿವ್ಸ ಇರ್ತಿ ಎಷ್ಟು ಮಸ್ತ್ ಅಲ್ಲ ಇರದ ಇದೇ ದಿವ್ಸ ಬದುಕಿ ಜಗತ್ತಿನೊಳಗೆ ಎಷ್ಟು ಮಸ್ತ್ ಬದುಕ್ತಿ ಇಲ್ಲ ಗಣಪತಿ ಅಂದ ನಾ ತಿಳ್ಕೊಂಡಿನಿ ಅದಕ್ಕೆ ಮಸ್ತ್ ಬದುಕ್ತಿನಿ ಏನು ತಿಳ್ಕೊಂಡೆ ಅಂದ ನಾ ತಿಳ್ಕೊಂಡಿನಿ ಜೀವನ ಬದುಕು ಭಾಳ ಮಸ್ತ್ ತಿಳ್ಕೊಂಡಿನಿ ಅದಕ್ಕೆ ಆರಾಮದೀನಿ ನಾನು ಅವ ಕೇಳ್ದೆ ಭಕ್ತ ಏನು ಮಸ್ತ್ ತಿಳ್ಕೊಂಡು ಬದುಕಿ ಇರದ ಇದೇ ದಿವಸ ಇರ್ತಿ ಆದರೂ ಮಸ್ತ್ ಬದುಕ್ತಿ ಇಲ್ಲ ಹೆಂಗೆ ನಾ ಜೀವನ ಚಂದ ತಿಳ್ಕೊಂಡಿನಿ ಅನ್ನೋ ಏನು ತಿಳ್ಕೊಂಡಿ ಏನು ತಿಳ್ಕೊಂಡಿನಂದ್ರೆ ನನಗೆ ಯಾರು ಇವತ್ತ ಎತ್ತಿ ಮೆರೆಸಾಕತ್ತಾರ ಅವರ ಒಂದು ದಿವ್ಸ ಹೊತ್ತಿ ಒಗೆದು ಅಂತ ತಿಳ್ಕೊಂಡಿನಿ ಅದಕ್ಕೆ ಅರಾಮದಿನ ನಮ್ಮನ್ನ ಯಾರು ಎತ್ತಿ ಮೆರೆಸ್ತಾರೆ ಅವರ ಒಂದು ದಿವ್ಸ ಹತ್ತಿ ಒಗಿತಾರ ಅಂತ ತಿಳ್ಕೊಂಡೆವು ನಾವು ಅದಕ್ಕೆ ಕರಾಮದೀವಿ ನಾವು ತಿಳ್ಕೊಳ್ಳೋದಷ್ಟೇ ಜೀವನದೊಳಗೆ ಸುಮ್ಮ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗಬೇಕಾಗ್ತದೆ ಮೈ ಪಾರ್ಟ್ ಇನ್ ದಿಸ್ ಫೆಸ್ಟ್ ಇಸ್ ಟು ಪ್ಲೇ ಅಪ್ ಆನ್ ಮೈ ಇನ್ಸ್ಟ್ರೂಮೆಂಟ್ ಮೈ ಪಾರ್ಟ್ ಇನ್ ದಿಸ್ ಫೆಸ್ಟ್ ಇಸ್ ಟು ಪ್ಲೇ ಅಫ್ ಆನ್ ಮೈ ಇನ್ಸ್ಟ್ರೂಮೆಂಟ್ ಐ ಹ್ಯಾವ್ ಡನ್ ಆಲ್ ದಟ್ ಐ ಕುಡ್ ಈ ಜಗತ್ತಿಗೆ ಭಾಳ ಸುಂದರ ಮಾತಂತಾನೆ ರವೀಂದ್ರ ನಾವೆಲ್ಲ ಕಲಾವಿದರಾಗಿ ಬಂದೀವಿ ನಾವೆಲ್ಲ ಕಲೆಗಾರರಾಗಿ ಬಂದೀವಿ ಸನ್ಯಾಸಿ ನನ್ನದು ಒಂದು ಹಾಡು ನಾವೆಲ್ಲ ಹಾಡುಗಾರರಾಗಿ ಜಗತ್ತಿಗೆ ಬಂದೀವಿ ನನ್ನ ಹಾಡನ್ನ ಸರಿಗೆ ಹಾಡಬೇಕು ಜನಪ್ರತಿನಿಧಿಗಳಾದರೆ ಅವ್ರ ಹಾಡು ಅವರು ಸರಿಗೆ ಹಾಡಬೇಕು ಅವರು ಯಾಕೆ ಕೆಲಸ ಮಾಡಬೇಕು ಅಂದ್ರೆ ಅವ್ರ ಕೆಲಸ ಹೆಂಗಿರಬೇಕು ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ಗೆ ಅವ್ರ ತಲೆ ನೆಕ್ಸ್ಟ್ ಜನರೇಷನ್ ಅವ್ರ ತಲೆ ಆಗಿರಬೇಕು ಅವ್ರ ಹಾಡು ಸರಿಗೆ ಹಾಡ್ದಂಗಾಗ್ತದ ಒಬ್ಬ ರೈತ ಇರ್ತಾನ ಅವ ತನ್ನ ಹಾಡು ಸರಿಗಾಡು ಹೋಗಬೇಕಾಗ್ತದೆ ಕಷ್ಟ ಪಟ್ಟು ದುಡಿಬೇಕಾಗ್ತದೆ ಭೂಮಿ ತಾಯಿಗೆ ಯಾವಾಗ ಸಂತೃಪ್ತಿ ಆಗ್ತದಂದ್ರ ಲಕ್ಷಾಂತರ ಮಳೆಯ ಹನಿಗಳು ಈ ಭೂಮಿ ಮೇಲೆ ಬಿದ್ದರೂ ಭೂಮಿ ತಾಯಿಗೆ ತೃಪ್ತಿ ಆಗೋದಿಲ್ಲ ಭೂಮಿ ತಾಯಿ ಯಾವಾಗ ತೃಪ್ತಳಾಗ್ತಾಳೆ ಅಂದ್ರ ಲಕ್ಷಾಂತರ ಮಳೆಯ ಹನಿಗಾಗಿ ಭೂಮಿ ತಾಯಿ ಕಾಯುವುದಿಲ್ಲ ಭೂಮಿ ತಾಯಿ ಕಾಯುವುದು ಭೂಮಿ ತಾಯಿ ತೃಪ್ತಳಾಗುವುದು ತನ್ನ ಹಿರಿಯ ಮಗ ರೈತನ ಎರಡು ಬೆವರಿನ ನೆಲಕ್ಕೆ ಬಿದ್ದರೆ ಸಾಕು ಭೂಮಿ ತಾಯಿ ತೃಪ್ತಳ ಅದು ರೈತನ ಹಾಡ ತನ್ನ ಹಾಡ ತಾನು ಹಾಡಬೇಕು ವೈದ್ಯರಿದ್ದಾರೆ ಅವರು ತಮ್ಮ ಹಾಡ ತಾವು ಸರಿಗ ಹಾಡಬೇಕಲ್ಲ ಈಗ ಒಬ್ಬ ರೋಗಿ ದವಾಖಾನೆಗೆ ಬಂದರೆ ಒಬ್ಬ ವೈದ್ಯನ ದೃಷ್ಟಿ ಅವನ ಕಣ್ಣ ರೋಗಿ ಪಾಕೆಟ್ ಮೇಲೆ ಇರಬಾರ್ದು ಆ ಪಾಕೆಟ್ನಿಂದ ಇರುವಂಥ ಎದಿಯೊಳಗಿರುವ ಅವನೊಳಗೆ ದೇವರು ಕಾಣಬೇಕು ಅಂದಾಗ ಅವನ ಹಾಡು ಸಾರ್ಥಕ ಆಗ್ತದೆ ಎಲ್ಲರೂ ಈ ಜಗತ್ತಿನಲ್ಲಿ ತಮ್ಮ ತಮ್ಮ ಹಾಡು ಸರಿಗೆ ಹಾಡು ಹೂಡಬೇಕಾಗ್ತದೆ ಮೈ ಪಾರ್ಟ್ ಇನ್ ದಿಸ್ ಫಸ್ಟ್ ಇಷ್ಟು ಟು ಪ್ಲೇ ಅಪ್ ಆನ್ ಮೈ ಇನ್ಸ್ಟ್ರೂಮೆಂಟ್ ನನ್ನ ನಾ ಸರಿಗೆ ಹಾಡಬೇಕು ನಿಮ್ಮ ಹಾಡು ನೀವು ಸರಿಗೆ ಹಾಡಬೇಕು ಈಗ ಜಾತ್ರೆಗೆ ಕರೆಸಿರ್ತಾರಲ್ಲ ನಿಮಗೆ ನೋಡ್ರಿ ಯಾರಿಗಾದರೂ ಕಲಾವಿದರಿಗೆ ಜಾತ್ರೆ ಕರೆಸಿದ್ರೆ ಯಾರು ಚಲೋ ಹಾಡ್ತಾರ ಅವ್ರಿಗೆ ಮುಂದಿನ ಜಾತ್ರೆಗೆ ಆಮಂತ್ರಣ ಕೊಡ್ತಾರೆ ಮತ್ತು ಹಾಡು ಕೆಟ್ಟ ತೊಂದ್ರೆ ಸಾಕು ಬಿಡ್ರಿ ಅದು ಚಲೋ ಹಾಡಿಲ್ಲ ಮುಂದಿನ ಜಾತ್ರೆಗೆ ಕರೆಸಬೇಡ್ರಿ ಅಂತಾರೆ ಹಂಗೆ ನಮ್ಮ ನಮ್ಮ ಹಾಡು ನಾವು ಸರಿಗ ಹಾಡಿದ್ವಿ ಮುಂದಿನ ಜಾತ್ರೆಗೆ ದೇವಾದ್ರ ಆಮಂತ್ರಣ ಕೊಡ್ತಾನೆ ಹಾಡುವಾಗ ನಮ್ಮ ಹಾಡು ಕೆಟ್ಟ ತೊಂದ್ರೆ ನಾವು ತಿಳ್ಕೋಬೇಕು ಇದೇ ನಮ್ಮ ಕೊನೆ ಜಾತ್ರೆ ಮುಂದಿನ ಜಾತ್ರೆಗೆ ಆಮಂತ್ರಣ ಇರೋದಿಲ್ಲ ನಮಗೆ ಇಟ್ ಈಸ್ ಹಿಸ್ ಇನ್ವಿಟೇಷನ್ ಇಟ್ ಈಸ್ ಡಿವೈನ್ ಇನ್ವಿಟೇಷನ್ ಅವ ಕೊಟ್ಟ ಆಮಂತ್ರಣ ಇದೆ ಅದಕ್ಕಾಗಿ ಬದುಕನ್ನು ಅಷ್ಟು ಸುಂದರವಾಗಿ ಕಟ್ಟಿಕೋಬೇಕಾಗ್ತದ ಮನುಷ್ಯ ಅದು ಅದು ಬಿಡ್ತಾನೆ ಅವನಿಗೆ ಅನಿಸ್ತಿರ್ತೈತಿ ಬದುಕಿನ ಬಗ್ಗೆ ಅವನಿಗೆ ಏನು ಗೊತ್ತೈತಿ ಅಂದ್ರೆ ಏನೋ ಏನು ಬಿಡ್ರಿ ಭಯಂಕರ ಮನಿ ಕಾಡ್ತೈತ್ರಿ ನಮ್ಗೆ ಯಾಕೆ ಗೊತ್ತಮ್ಮ ಭಾಳ ಚಿಂತೆ ಆಗೈತಿ ಏನು ಬಿಡ್ರಿ ಅಜ್ಜರ್ ಹಿಂಗೆ ಕೈ ಕಾಣ್ತೈತ್ರಿ ಕೈಗೆ ಬಂದು ದುಡ್ಡು ಒಟ್ಟ ಮನೆಯಾಗ ಇರೋದಿಲ್ಲ ನೋಡ್ರಿ ಮನಿ ಭಾಳ ಕಾಡ್ತೈತಿ ಅಂದ್ರೆ ತನ್ನ ತಪ್ಪ ಮನೆ ಮೇಲೆ ಹಾಕ್ತಾನೆ ಮನುಷ್ಯ ಎಂದೂ ಇವ ಎಷ್ಟು ಬೆರಿಕಿ ಮನುಷ್ಯ ಅಂದ್ರೆ ತನ್ನ ತಪ್ಪು ತನ್ನ ಮೇಲೆ ಹಾಕೊಳ್ಳೋದು ಮತ್ತು ಅವ ಹೋಗ್ತಾನೆ ಭಾಳ ಅಂದ ಅಂದ್ಕೂಳೆ ನಮ್ಮಂಥವ್ರ ಹತ್ರ ಬರ್ತಾರೆ ಮತ್ತು ನಾವು ತಯಾರಾಗೆ ಕುಂತಿರ್ತೀವಿ ಬರೀ ಯಾರೂ ಬಂದಿಲ್ಲ ಏನಾಗೈತಿ ಏನಾಗೈತಪ್ಪ ನಿನ್ನ ಮನೆ ಭಾಳ ಕಾಡ್ತೈತಿ ಏನಾಗೈತಿ ವಾಸ್ತು ಸರಿಗಿಲ್ಲ ಮತ್ತು ಏನು ಮಾಡ್ಬೇಕು ನಿನ್ನ ಮನೆ ಬೆಡ್ರೂಮ್ ಬದಲು ಮಾಡಬೇಕು ಪೂಜಾದ ಕೋಲಿ ಬದಲು ಮಾಡಬೇಕು ಅಡುಗೆ ಮನೆ ಬದಲು ಮಾಡಬೇಕು ಬಾಕಲು ಬದಲು ಮಾಡಬೇಕು ನಮ್ಮಂಥವ್ರ ಮಾತು ಕೇಳುವ ಎಲ್ಲ ಬದಲು ಮಾಡೋದು ಬದಲು ಮಾಡಿ ಮನೆಯಾಗೆ ಹೋದೆ ಅದು ಮನಿ ಅಂತೂ ನನ್ನ ಬದಲು ಮಾಡಿದೆಲ್ಲಪ್ಪ ನೀ ಹಂಗೆ ಉಳ್ಕೊಂಡೆಲ್ಲ ಮೊದಲು ನೀ ಬದಲಾಗಂತ ಮನಿ ಅಂತಿರ್ತಿತ್ತು ಅದಕ್ಕೆ ಮನೆಯಲ್ಲಿ ಶಾಂತಿ ಸಿಗಬೇಕಾದ್ರೆ ಮನೆಯಲ್ಲಿ ಸಮಾಧಾನಗಳು ಸಿಗಬೇಕಾದ್ರೆ ಬರೀ ಮನಿ ವಾಸ್ತು ಪ್ರಕಾರ ಕಟ್ಟುವುದರಿಂದ ಮನೆಯಲ್ಲಿ ಶಾಂತಿ ಸಿಗುವುದಿಲ್ಲ ಮನೆಯಾಗಿ ಶಾಂತಿ ಸಿಗಬೇಕಾದ್ರೆ ಮನೆಯಲ್ಲಿರುವ ಮನಸ್ಸುಗಳು ವಾಸ್ತು ಪ್ರಕಾರ ಕಟ್ಟಬೇಕು ಅಂದಾಗ ಮನೆಯೊಳಗೆ ಶಾಂತಿ ಸಿಗ್ತದೆ ಇದು ಬಾಳ ಮಹೋತ್ಸವ ಏನಿದೆ ಇದು ಮನೆಯನ್ನಲ್ಲ ಮನಸ್ಸುಗಳನ್ನು ವಾಸ್ತು ಪ್ರಕಾರ ಕಟ್ಟುವಂಥ ಅದ್ಭುತ ಮಹೋತ್ಸವ ಇದು ಅದನ್ನು ಗುರುಗಳು ಆಯೋಜನೆ ಮಾಡಿದ್ದಾರೆ ಅವ್ರ ಬಗ್ಗೆ ನಾನು ಭಾಳ ಹೇಳೋದಿಲ್ಲ ಭಾಳ ಸಣ್ಣವ ಇಡೀ ಜಗತ್ತೇ ಅವ್ರ ಬಗ್ಗೆ ಇಡೀ ನಾಡಿಗೆ ನಾಡೇ ಅವರ ಬಗ್ಗೆ ಕೊಂಡಾಡ್ತದೆ ಅವ್ರ ಬಗ್ಗೆ ಒಂದೇ ಒಂದು ಸಣ್ಣ ಮಾತು ಹೇಳುವುದಾದರೆ ನನ್ನ ಭಾಷೆಯಲ್ಲಿ ಹೇಳುವುದಾದರೆ ನೀವು ನೋಡಿ ಈ ಸಮುದ್ರ ದಂಡೆ ಇರ್ತದೆ ಅವ್ರು ಎಷ್ಟು ಕೆಲಸ ಮಾಡಿದ್ದಾರೆ ನೋಡಿ ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಾರೆ ಶಿಕ್ಷಣ ತಜ್ಞರಾಗಿ ಕೆಲಸ ಮಾಡ್ತಾರೆ ಪಂಡಿತರಾಗಿ ಕೆಲಸ ಮಾಡ್ತಾರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ ಅವರು ಕರೆದರ ಜನಪ್ರತಿನಿಧಿಗಳು ಮನುಷ್ಯರಷ್ಟೇ ಅಲ್ಲ ತಾಯಿ ತುಂಗಭದ್ರೆಯೇ ಓಡಿ ಅವರಿದ್ದಲ್ಲಿಗೆ ಬರ್ತಾಳೆ ಮತ್ತು ಅಷ್ಟೇ ನಾಡಿನ ಮಠ ಮಾನ್ಯಗಳ ಬಗ್ಗೆ ಮತ್ತು ಸಣ್ಣ ಸಣ್ಣ ಸ್ವಾಮಿಗಳ ಬಗ್ಗೆ ಅಷ್ಟು ಪ್ರೀತಿ ಉತ್ಸಾಹ ಮತ್ತು ಅವರಿಗೆ ಸ್ಫೂರ್ತಿ ಕೊಡೋದು ಅವರು ಎಷ್ಟು ಕೆಲಸ ಮಾಡಿ ಎಷ್ಟು ಬದುಕಿಗಳಿಗೆ ಎಷ್ಟು ಜೀವನಕ್ಕೆ ಆಧಾರ ಆಗಿದ್ದಾರೆ ನೋಡಿ ಈ ಸಮುದ್ರದ ದಂಡೆಯಲ್ಲಿ ಒಂದು ಲೈಟ್ ಹೌಸ್ ಅಂತ ಇರ್ತದೆ ಈ ಹಾರ್ಬರ್ ಇರ್ತದಲ್ಲ ಹಾರ್ಬರ್ ಅಂದರೆ ಎಲ್ಲಿ ಹಡಗು ನಿಲ್ಲುವ ಸ್ಥಳ ಇರ್ತದೆ ಅಲ್ಲೊಂದು ಟವರ್ ಇರ್ತದೆ ಅದಕ್ಕೆ ಲೈಟ್ ಹೌಸ್ ಅಂತ ಕರೀತಾರೆ ಅಂದರೆ ಸು ದೊಡ್ಡದು ಗೋಪುರ ಇರ್ತದೆ ಅದರೊಳಗೊಂದು ಲೈಟ್ ತಿರುಗತಿರ್ತದೆ ಅದು ಯಾಕೆ ಇರ್ತದಂದರೆ ಈ ಸಮುದ್ರದಲ್ಲಿ ಹಡಗುಗಳು ಸಣ್ಣ ಸಣ್ಣ ಬೋಟುಗಳು ವ್ಯಾಪಾರಕ್ಕೆ ಮೂನ್ ಮೀನು ಹಿಡಿಲಿಕ್ಕೆ ಹೋಗಿರ್ತಾವೆ ಹೋಗಾಗ ಅವೆಲ್ಲ ತೇಲ್ತಾ ತೇಲ್ತಾ ಹೋಗುವ ಯಾವುದೋ ಒಂದು ದೊಡ್ಡ ಸುಂಟರ ಗಾಳಿ ಬೀಸ್ತು ಅಂದ್ರೆ ಅವು ತೇಲಿ ಎಲ್ಲೋ ಹೋಗಿ ಬಿಡ್ತವೆ ಅವು ಎಲ್ಲೆದಿವಂತ ಗೊತ್ತಾಗೋದಿಲ್ಲ ಆ ಗಾಳಿಯ ಹೊಡೆತಕ್ಕೆ ಅವು ಎಲ್ಲದ ಒಂದು ಸಹಿತ ಗೊತ್ತಾಗೋದಿಲ್ಲ ಅವು ರಾತ್ರಿ ಆದ ಮೇಲೆ ಅವಕ ನಮ್ಮ ನೆಲೆ ಕಂಡುಕೋಬೇಕು ಅಂದ್ರೆ ನಮಗೆ ಎಲ್ಲಿ ಆಶ್ರಯ ಸಿಗ್ತೈತಿ ಅಂದ್ರೆ ದೂರ ಎಲ್ಲೋ ನಿಂತು ಯಾವಾಗ ಅವಕ್ ಲೈಟ್ ಕಾಣ್ತದಲ್ಲ ಲೈಟಿನ ಬೆಳಕ ಅವಾಗ ಹಡಗಿನ ನಾವಿಕರಿಗೆ ಅನ್ನಿಸ್ತೈತಿ ಅಂತ ಓ ಅಲ್ಲಿ ಆಶ್ರಯ ಇದೆ ನಮಗ ಹಾಗೆ ಈ ಸಂಸಾರ ಅನ್ನುವಂಥ ಒಂದು ಸಾಗರದೊಳಗ ನಮ್ಮ ಬದುಕೇನಿದೆ ಅದೇ ಒಂದು ಡೋಣಿ ಒಂದು ನಾವು ಇದ್ದಂಗೆ ನಾವು ಜೀವಿಗಳೆಲ್ಲ ಏನದಿವಿ ನಾವೆಲ್ಲ ನಾವಿಕರು ಇದ್ದಂಗೆ ಈ ಅಜ್ಞಾನವೆಂಬ ಕತ್ತಲೆಯೊಳಗ ಕಾಲನೆಂಬ ಗಾಳಿ ಸುಂಟರ ಗಾಳಿ ಬೀಸಿ ನಮ್ಮೆಲ್ಲರ ಬದುಕು ಎಲ್ಲೆಲ್ಲೆಲ್ಲೆಲ್ಲೋ ತೆಗೆದುಕೊಂಡು ಹೋಗಿದೆ ನಾವು ದಾರಿ ಕಾಣದಾಗಿದೆ ಬದುಕಿನಲ್ಲಿ ಅಂಥದ್ರೊಳಗೆ ನಾವು ದೂರ ಹೋದಿವಿ ಬದುಕ ಮುಗಿತು ಅನ್ನುವಂಥ ಕಾಳ ಕತ್ತಲೆಯ ಗರ್ಭದೊಳಗೊಂದು ಲೈಟ್ ಹೌಸಿನೊಳಗೆ ಬೆಳಕು ಕಾಣತೈತೆ ಅಲ್ಲ ಹಂಗೆ ನಮಗೊಂದು ಲೈಟ್ ಹೌಸ್ ಆಗಿದ್ದವ್ರು ಯಾರು ಅಂದರೆ ಸಿರಿಗೆರಿಯ ಪೂಜ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈಸ್ ಲೈಕ್ ಎ ಲೈಟ್ ಹೌಸ್ ಅವರು ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮಗಳನ್ನು ತಮ್ಮೆಲ್ಲರನ್ನು ಕೂಡಿಸಿದ್ದಾರೆ ನೋಡಿ ನೀವು ನೋಡಿ ಇಷ್ಟು ಜನ ಇಷ್ಟು ರಾತ್ರಿಯೊಳಗೆ ಕೂಡೋದು ಭಾಳ ದೊಡ್ಡ ಕೆಲಸ ಈ ಎಲ್ಲ ತಾಜ್ಮಹಲ್ ಕಟ್ಟಿದ್ದು ಗೋಲ್ ಗುಮ್ಟ ಕಟ್ಟಿದ್ದು ಅವೆಲ್ಲ ಅದ್ಭುತಗಳಲ್ಲ ನೀವು ಧಾರಾವಾಹಿ ಗೀರಾವಾಯಿ ಎಲ್ಲ ಬಿಟ್ಟು ಹತ್ತುವರಿ ಆದರೂ ಇಲ್ಲಿ ಕೂಡಿಸ್ತಿರಲಿಲ್ಲ ಇದೇ ದೊಡ್ಡ ಅದ್ಭುತ ಇದು ಎಂಟನೇ ಅದ್ಭುತ ಜಗತ್ತಿನ ಮತ್ತೆ ಎಷ್ಟು ಶಾಂತವಾಗಿ ಕುಂತೀರಿ ನೋಡಿರಿ ನೀವು ನೋಡಿರಿ ಇಲ್ಲೆಲ್ಲ ಶಾಸಕರು ಸಚಿವರಾದ್ರೆ ವಿಧಾನಸೌಧದೊಳಗೆ ಅವರೇನು ಭಾಳ ಇರೋದಿಲ್ಲ ಎರಡು ನೂರು ಎರಡು ನೂರ ಮಂದಿ ಇರ್ತಾರೆ ಎಷ್ಟು ಅವರು ಆ ನೀವು ದೆಹಲಿಗೆ ಹೋರಿ ಅಲ್ಲೇನು ಭಾಳ ಮಂದಿ ಇಲ್ಲ ಒಂದು ಐದುನೂರು ಇರ್ತಾರೆ ಎಷ್ಟು ಹೊಡೆಪೆಟ್ಟ ಸುಮ್ನೆ ನೂರು ಐದುನೂರು ಮಂದಿರೋರು ಎಷ್ಟು ಗುದ್ದಾಡ್ತಾರ ಅದು ಭಾರತ ಅಲ್ಲ ಇಷ್ಟು ಸಾವಿರ ಜನ ಕೂಡಿದ್ರು ಸಹಿತ ಎಷ್ಟು ಶಾಂತವಾಗಿ ಕುಳಿತಿರಲ್ಲ ಇದು ನಿಜವಾದ ಭಾರತ ಇದು ಒಟ್ಟು ನಿಮ್ಮನ್ನೆಷ್ಟು ಹೊಗಳ್ಕೊತಿರ್ಬೇಕಂದ್ರೆ ಸುಮ್ನೆ ಕೂಡ್ತೀರಿ ನೀವು ಇದು ನಿಜವಾದ ಭಾರತ ಇಂಥ ನಿಜವಾದ ಭಾರತವನ್ನು ಪರಮ ಪೂಜ್ಯರ ಕನಸು ಅವರ ಆಶೀರ್ವಚನ ಅವರ ಮಾರ್ಗದರ್ಶನ ಈ ನಾಡಿಗೆಲ್ಲ ಇರಲಿ ಅಂತ ಪ್ರಾರ್ಥಿಸಿ ನಮ್ಮ ಮಾತುಗಳನ್ನು